ಸೊ ಅದನ್ನ ಇವತ್ತು ಒಂದು ದಿನಾಚರಣೆ ದಿನ ತರ ಮಾಡಿದೆ ತುಂಬಾ ಖುಷಿ ಆಯ್ತು. ಆ, ಎಲ್ಲರಿಗಿಂತ ಜಾಸ್ತಿ ಖುಷಿ ಆಗುತ್ತೆ ನಮ್ಮ ಫ್ಯಾನ್ಸ್ಗಳಿಗೆ.
ಹೌದು.
ಅವ್ರ ಅವ್ರ ಇದನ್ನ ಸ್ಫೂರ್ತಿ ತರ ಒಂದು ಆ, ಒಂದು ಒಳ್ಳೆ ದಿನ ತರ ಆಚರಿಸ್ತಾರೆ. ಈ ತರ ಸ್ಫೂರ್ತಿಯಾಗಿ ಅವ್ರಿಗೆ, ಹಾಗೆ ಚಿಕ್ಕಮ್ಮ ತುಂಬಾ ಜನಕ್ಕೆ ಈ ತರ ಒಂದು ಇನ್ಸ್ಪಿರೇಷನ್.
ಓಕೆ, ನಾವು ನೋಡ್ತಾ ಇದೀವಿ ಅಭಿಮಾನಿ ಅಪ್ಪು ಎಲ್ಲಿದ್ದಾರೆ ಅಂತಂದ್ರೆ ಇಲ್ಲಿದ್ದಾರೆ, ಸಾವಿರಾರು ಜನ ಹೃದಯದಲ್ಲಿದ್ದಾರೆ, ಕೋಟ್ಯಾಂತರ ಮಂದಿಯ ಹೃದಯದಲ್ಲಿದ್ದಾರೆ. ಸಂಭ್ರಮ, ಅವರ ಪ್ರೀತಿ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಹಾ ಹಾ ಸರ್ ಹೇಳಿ.
ಅಪ್ಪು ಸರ್, ಅಪ್ಪು ಸರ್ ಎಲ್ಲಿದ್ದಾರೆ ಅಂತಂದ್ರೆ ಕೋಟ್ಯಾಂತರ ಮಂದಿ ಹೃದಯದಲ್ಲಿದ್ದಾರೆ ಅಂತ. ಇಡೀ ಕರ್ನಾಟಕ ಜನರ ಹೃದಯದವರು ಶಾಶ್ವತ ನಿಂತಿದ್ದಾರೆ. ಸೊ ಆ ಪ್ರೀತಿ ನೋಡ್ತಾ ಇದೀವಿ, ಕಾಣಿಸ್ತಾ ಇದೆ, ಇದೆಲ್ಲ ನೋಡ್ತಾ ಇದ್ರಾ?
ಅಂದ್ರೆ ಆ ಅಪ್ಪು ಅವರ ಬರ್ಡೇಗೂ ಅಥವಾ ಡೆತ್ ಆನಿವರ್ಸರಿಗೂ ಮಾತ್ರ ಅಭಿಮಾನಿಗಳು ಬರಲ್ಲ. Every day ten to fifteen thousand ಜನ ಬರ್ತಾನೆ ಇರ್ತಾರೆ. ಸೊ ಹಾಗಾಗಿ
ಈ ಜಾಗನೇ ಆ ತರ ಆಗಿದೆ. ಯಾಕಂದ್ರೆ ಪ್ರತಿದಿನ ಜನ ಬರ್ತಾನೆ ಇರ್ತಾರೆ. ಈಗ ಆ, ಚಿಕ್ಕಪ್ಪ ಅದೇ ಹೇಳ್ತೀನಿ. ಆಮೇಲೆ ಪ- ಬರೀ ಬರ್ಡೇಗೆ ಇಲ್ಲ ಆ, ದಿನದ ದಿನ ಅಂತಲ್ಲ, ಯಾವ ಪ್ರತಿದಿನ ನೋಡಿದ್ರೇನು ತುಂಬಾ ಸಂಡೇ ಸಂಡೇಸ್ ಬರ್ತಾ ಇರ್ತಾರೆ. ಆ ಮಕ್ಳನ್ನ ಕರ್ಕೊಂಡ್ ಬರ್ತೀನಿ, ಆಟೋ ಮಾಡ್ತಾರೆ, ಮದ್ವೆ ಆದ್ಮೇಲೆ ಬಂದ್ಬಿಟ್ಟು ಹೋಗ್ತಾರೆ. ತುಂಬಾ ಖುಷಿ ಆಯ್ತು ಇದನ್ನೆಲ್ಲ ನೋಡಕ್ಕೆ, ಒಂಥರ ಖುಷಿ ಆಹ್ಲಾದಕರ.
ಇವತ್ತು ವಂದಿತಾ ಅವರು, ನೀವು ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ, ಚಿಕ್ಕಮ್ಮ ಅವ್ರು ಬಂದಿಲ್ಲ.
ಹ್ಞೂ, ಆಂಟಿ ಇಲ್ಲ, ಸೊ ಊರಲ್ಲಿ, ಸೊ ಅದಕ್ಕೆ ಬರಕ್ಕಾಗಿಲ್ಲ. ಮೋಸ್ಟ್ಲಿ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಬಂದ್ಬಿಟ್ಟು ಹೋಗ್ತಾರೆ.
ಆ, ನಿಮ್ಮ ಬ್ರದರ್ ಯುವ ಅವರ ಒಂದು ಸಿನಿಮಾ ಕೂಡ ಇದೇ ತಿಂಗಳು ಬರ್ತಾ ಇದೆ. ಆ, ಜಾಕಿ ರೀ ರಿಲೀಸ್ ಆಗಿದೆ. ಆ, ಶಿವಣ್ಣ ಅವರು ಕಂಟಕ ದಮನಕ ಆಯ್ತು, ನಿಮ್ದು ಅದು ಸರಳ ಪ್ರೇಮ ಕಥೆ ಆಯ್ತು. ಆಲ್ಮೋಸ್ಟ್ ಆಲ್ ಫಿಲ್ಮ್ ಫೆಸ್ಟಿವಲ್ ತರ ಇದೆ ದೊಡ್ಡ ಮನೆ ಅಂತ ರೀಸೆಂಟ್ ಡೇಸ್.
ಸೊ ಮಾರ್ಚ್ ಮಂತ್ ಅಂದಾಗ ದೊಡ್ಡ ಮನೆ ಮಂತ್ ಅನ್ನೋ ತರ ಆಗ್ಬಿಡುತ್ತೆ.
ಮಾರ್ಚ್ ಏಪ್ರಿಲ್ ದೊಡ್ಡ ಮನೆ ಬಂತು.
ತುಂಬಾ ಖುಷಿ ಆಯ್ತು. ಅದೇ ಈಗ ಮೊನ್ನೆ ತಾನೇ ಜಾಕಿ ನೋಡ್ಕೊಂಡ್ ಬಂದೆ, ಮೂರ್ ದಿನದ ಹಿಂದೆ. ಏನೋ ಹೊಸ ಸಿನಿಮಾ ನೋಡ್ದಂಗೆ ಅನ್ಸ್ತಾ ಇತ್ತು. ಸಿನಿಮಾ ನೋಡಿ ಆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಕ್ಕಲ್ಲ. ಒಂದು ಆ- ಅಲ್ಲಿ ಒಂದು ಆಗೋ ಒಂದು ಇಮೋಷನಲ್ ಫೀಲಿಂಗ್ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡಕ್ಕಲ್ಲ. ಬಟ್ ನಾನು ತುಂಬಾ ತುಂಬಾ ಎಂಜಾಯ್ ಮಾಡ್ಕೊಂಡು ಸಿನಿಮಾ ನೋಡಿದೆ. ಆಮೇಲೆ ಗುರುದು ಸಿನಿಮಾ ರಿಲೀಸ್ ಆಗ್ತಿದೆ ಇಪ್ಪತ್ತ ಒಂಬತ್ತಕ್ಕೆ. ಈಗಾಗಲೇ ಒಂದ್ ಎರಡು ಸಾಂಗ್ ರಿಲೀಸ್ ಆಗಿದೆ. ಸಾಂಗ್ ಅಂತೂ ಎಲ್ಲ ಜನರಿಗೂ ತುಂಬಾ ತುಂಬಾನೇ ಇಷ್ಟ ಆಗಿದೆ. ಸೊ ನಾನು ಎಲ್ಲ ಪ್ರತಿ ಅಭಿಮಾನಿ ತರ ನಾನು ಹೋಗಿ ಥಿಯೇಟರ್ ಅಲ್ಲಿ ನೋಡಕ್ಕೆ ನಾನು
ನಿಮ್ಮ ಈ ಗೆಟಪ್ ಗ್ರಾಮಾಯಣ ಸಿನಿಮಾದ.
ನಂದು ಗ್ರಾಮಾಯಣ ಸಿನಿಮಾ ಈಗ ಶೂಟಿಂಗ್ ನಡೀತಾ ಇದೆ. ಶೂಟ್ ಮಾಡ್ತಾ ಇದ್ದೀನಿ.
Thank you.